ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಪ್ರತಿನಿತ್ಯ ಒಂದು ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗಿನ ಒಂದು ಕಾಲಮಾನ ಪ್ರಕಾರ ಅಥವಾ ಸಿಚುವೇಶನ್, ನಮ್ಮ ಆಹಾರ ವಿಹಾರಗಳು, ನಾವು ಸೇವನೆ ಮಾಡೋಂಥ ನೀರು, ನಾವು ಸೇವಿಸುವಂಥ ಆಹಾರ ಇತ್ಯಾದಿಗಳಿಂದ ಪ್ರತಿಯೊಂದು ಮನೆಗೂ 2-3 ಜನ ಈ ಹೃದಯ ಬೇನೆ, ಹೃದಯ ನೋವು, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು, ಬೈಪಾಸು, ಆ ಪಾಸು, ಈ ಪಾಸು ಅಂತ ಇದ್ದೇ ಇರ್ತದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಬೇಕಾದ ವಸ್ತುಗಳಂದರೆ ತ್ರಿಕಟಕ. ಏನು ತ್ರಿಕಟಕ ಅಂದರೆ? ತ್ರಿಕಟಕ ಅಂದರೆ ಮೂರು, ತ್ರಿಫಲ ಆಯಿತು, ತ್ರಿಕಟಕ ಆಯಿತು. ಮೂರು ವಸ್ತುಗಳು: ಹಿಪ್ಪಳಿ, long pepper and pepper seeds ಮತ್ತು ಶುಂಠಿ, ಒಣಶುಂಠಿ. ಈ ಮೂರು ಸೇರಿಸಿ ತ್ರಿಕಟಕ ಅಂತ ಕರೀತಾರೆ. ಈ ತ್ರಿಕಟಕವನ್ನು ಪ್ರತಿಯೊಂದು ಮನೆಗೂ ಇರಲೇಬೇಕಿದು. ಇದು ತ್ರಿಕಟಕ ಬಂದು ಹೃದಯಕ್ಕಾಗುತ್ತೆ, ವೀಸಿಂಗ್ ಆಗುತ್ತೆ, ಕೆಮ್ಮಲು ಬರ್ತದೆ, ಕಫ ಕರಿಸುತ್ತೆ. ಒಂದಲ್ಲ ಎರಡಲ್ಲ, ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ತ್ರಿಕಟಕ ಇದೆ. ಈ ತ್ರಿಕಟಕವನ್ನು ನಾವು ಮನೆಯಲ್ಲಿ ಶೇಖರಣೆ ಮಾಡಿ, ಅದು ತಜ್ಞರು ತಿಳಿದವರು ಹೇಳಿದ ಪ್ರಕಾರ ನಾವು ಇದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವ ಕಾಯಿಲೆಗಳು ಬರಲ್ಲ ಸ್ನೇಹಿತರೆ. ಹಿಪ್ಪಲಿ, ಶುಂಠಿ ಮತ್ತು ಕರಿಮೆಣಸು. ಈ ಹಿಪ್ಪಲಿ ದ್ವಾರಗುಡಿಸ್ಕೋಬೇಕು ಅಂದರೆ ನೀವು ಪ್ರಿಪೇರ್ ಮಾಡ್ಕೋಬೇಕಂದ್ರೆ ಹಿಪ್ಪಲಿಯನ್ನು ದ್ವಾರಗುಡಿಸ್ಕೋಬೇಕು. ಕರಿಮೆಣಸು, ಶುಂಠಿ ಇವೆಲ್ಲ ಸೇರಿ ಮಿಶ್ರಣ ಮಾಡಿ ವಸ್ತ್ರ ಕಾಗದ ಇಟ್ಕೊಂಡು ಈ ಚೂರ್ಣವನ್ನು 0.652 ಗ್ರಾಮ್ ಅಂದರೆ 0625 ಗ್ರಾಮ್ ಅಷ್ಟು ಚೂರ್ಣ, ಅದಕ್ಕೆ ಬೇಕಾದ ಶುದ್ಧವಾದ ಜೇನುತುಪ್ಪ.
ಅದಕ್ಕೆ ಸಮಾನ ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೊತ್ತನ್ನು 2 ತಿಂಗಳ ಪಾಟಿ ಸೇವನೆ ಮಾಡ್ತಾ ಬಂದರೆ ಹೃದಯಕ್ಕೆ ಸಂಬಂಧಪಟ್ಟ ಯಾವ ಕಾಯಿಲೆ ಸಹ ಇರಲ್ಲ ಸ್ನೇಹಿತರೆ. ಅಷ್ಟು ಶಕ್ತಿ ಈ ಒಂದು ತ್ರಿಕಟಕಾಗಿದೆ. ಇವೆಲ್ಲ ನಮಗೆ ಎಟುಕುತ್ತೆ, ನಾವೇ ಮಾಡ್ಕೋಬೋದು, ಅಂಗಡಿಯಲ್ಲಿ ಸಹ ಸಿಗ್ತದೆ. ಇದೆಲ್ಲ ಸೇವನೆ ಮಾಡ್ತಾ ಬಂದರೆ ಯಾವ ಹೃದಯದ ಕಾಯಿಲೆಗಳು ಬರಲ್ಲ, ಯಾವ ಹೃದಯ ಸಂಬಂಧಪಟ್ಟ ಏನೂ ಇರಲ್ಲ. ಅಂತಹ ಒಂದು ಶಕ್ತಿ ಈ ಒಂದು ತ್ರಿಕಟಕ ಮತ್ತು ಜಂತುಪ್ಪಕ್ಕಿದೆ ಸ್ನೇಹಿತರೆ. ಪ್ರತಿಯೊಬ್ಬರು ಇದನ್ನು ಮಡಗಿ ಈ ಚೂರ್ಣ ನಮ್ಮ ಅನೇಕ ಕಾಯಿಲೆಗಳನ್ನು ನಾವು ತೊಲಗಿಸಬಹುದು ಸ್ನೇಹಿತರೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.